ನಮಸ್ತೆ ಸ್ನೇಹಿತರೆ, ಇವತ್ತು ನಾವು first year B A English first year B A ಇಂಗ್ಲೀಷ್ನಲ್ಲಿ ಓದಲೇಬೇಕಾಗಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಿಷ್ಟನ್ನು ನೀವು ಓದಿದರೆ ಖಂಡಿತವಾಗಿಯೂ ಇಂಗ್ಲೀಷ್ನಲ್ಲಿ ನೀವು ಪಾಸಾಗ್ತೀರಾ. ಅದಷ್ಟನ್ನು ಸಾರಾಂಶವನ್ನು ಕಲ್ತ್ಕೊಳ್ಳಿ. ಹಾಗಾದರೆ ಬನ್ನಿ, first year B A English ಹಾಗೆ ಬಿ ಎ ಮತ್ತು ಬಿ ಕಾಮ್ನವರಿಗೂ ಕೂಡ ಆಗುವಂತಹ ಪ್ರಶ್ನೆಗಳು ಅಂತ ಹೇಳ್ಬೋದು. ಮೊದಲು ಅಂದರೆ ಬಿ ಎ ಅವರಿಗೂ ಮತ್ತು ಬಿ ಕಾಮ್ನವರಿಗೆ ಒಂದೇ ಇಂಗ್ಲೀಷ್ ಇತ್ತು. ಆದರೆ ಈಗ ಯಾವ ರೀತಿ ಬದಲಾವಣೆ ಆಗಿದೆ ಅಂತ ಗೊತ್ತಿಲ್ಲ. ಆದರೆ st year B A ಇಂಗ್ಲೀಷ್ನವರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು ಈಗಾಗಲೇ ನಾನು ನನ್ನ ಹಳೆಯ ವಿಡಿಯೋಸ್ ನೀವು ನೋಡಿದರೆ ಅದರಲ್ಲಿ ಕೆಲವೊಂದು ಪದ್ಯಗಳು, ಪಾಠಗಳ ಬಗ್ಗೆ ಸಾರಾಂಶವನ್ನು ತಿಳಿಸಿದ್ದೇನೆ, ನೀವು ನೋಡಿಕೊಳ್ಳಿ. ಹಾಗೆಯೇ English grammar, first year B A ಇಂಗ್ಲೀಷ್ನ grammar ಬಗ್ಗೆ ಕೂಡ, ಅದರಲ್ಲಿ ಬರುವಂತಹ ಗ್ರಾಮರ್ಗಳ ಬಗ್ಗೆ ನಿಮಗೆ ನಾನು ತಿಳಿಸಿದ್ದೆ, ಅದನ್ನು ಕೂಡ ನೀವು ನೋಡಿಕೊಳ್ಳಿ. ಇವಾಗ ನಾನು ನಿಮಗೆ ತಿಳಿಸಿಕೊಡ್ತಾ ಇರುವಂತಹ ವಿಷಯ ಅಂದರೆ st year B A ಇಂಗ್ಲೀಷ್ನ ಪ್ರಶ್ನೆ, ಯಾವ ಪ್ರಶ್ನೆಗಳನ್ನೆಲ್ಲ ಓದಬೇಕು, ಯಾವುದು ಇಂಪಾರ್ಟೆಂಟ್ ಆಗಿದೆ ಅಂದರೆ ನಾನಿಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಿಂದ ಬರ್ಕೊಂಡಿರುವಂಥದ್ದು. ಈ ಇಷ್ಟು ಪ್ರಶ್ನೆಗಳು ಓದಿದರೆ ಖಂಡಿತವಾಗಿಯೂ ನೀವು ಇಂಗ್ಲೀಷ್ನಲ್ಲಿ ಪಾಸಾಗ್ತೀರ. ಅದು ಯಾವೆಲ್ಲ ಪ್ರಶ್ನೆಗಳು ಅಂತ ನಾವು ನೋಡ್ಕೊಂಡು ಹೋಗುವ ಬನ್ನಿ. ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು, ಇದನ್ನು ಯಾವುದೇ ಕಾರಣಕ್ಕೂ ನೀವು ಸ್ಕಿಪ್ ಮಾಡಬಾರ್ದು. ಎಂಟು ಪ್ರಶ್ನೆಗಳನ್ನು ನಾನು ಬರ್ಕೊಂಡಿದ್ದೇನೆ. ಈ ಎಂಟು ಪ್ರಶ್ನೆಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಇದರ ಸಾರಾಂಶವನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಬಾಯ್ಪಾಠ ಆದರೂ ಮಾಡಿಕೊಳ್ಳಿ, ಬರ್ದಾದರೂ ಕಲ್ತ್ಕೊಳ್ಳಿ, ಇಲ್ಲದಿದ್ದರೆ ಪಾಯಿಂಟ್ಸ್ ಆದರೂ ಮಾಡಿ ಕಲ್ತ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಬಂದೇ ಬರುವಂತಹ ಪ್ರಶ್ನೆಗಳು ಇವೆಲ್ಲ ಕೂಡ ಬಂದೇ ಬರುವಂತಹ ಪ್ರಶ್ನೆಗಳು. ಈಗ ನಾನು ಎಂಟು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ತಿಳಿಸ್ಕೊಡ್ತೇನೆ. ಅದರಲ್ಲಿ ಸಾಧಾರಣ ನಾಲ್ಕರಿಂದ ಐದು ಪ್ರಶ್ನೆಗಳಾದರೂ ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರ್ತದೆ. ನಾಡ್ದು ನೀವು ಪರೀಕ್ಷೆ ಬರೆದ ನಂತರ ನನಗೆ ತಿಳಿಸಿ, ನಿಮಗೆ ಎಷ್ಟೊಂದು ಸಹಾಯ ಆಗಿದೆ ಅಥವಾ ಎಷ್ಟೊಂದು ಸಹಾಯ ಆಯಿತು ಅಂತ ನಾನು ನಮಗೆ ನನಗೆ ನೀವು ತಿಳಿಸಿ ಹೇಳಬೇಕು. ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇವಾಗ ಇಷ್ಟನ್ನು ನೀವು ಖಂಡಿತವಾಗಿ ಓದಿಬಿಡಿ. ಇಷ್ಟು ಓದಿ ಆಮೇಲೆ ನಾನು ಹೇಳಿರುವಂತಹ ಗ್ರಾಮರನ್ನು ಕೂಡ ಸರಿಯಾಗಿ ಓದ್ಕೊಂಡ್ರೆ ಒಳ್ಳೆಯ ಅಂಕಗೋ ಅಂಕಗಳ ಒಂದಿಗೆ ನೀವು ಇಂಗ್ಲೀಷ್ನಲ್ಲಿ ಖಂಡಿತವಾಗಿಯೂ ನೂರಕ್ಕೆ ನೂರು ಪರ್ಸೆಂಟ್ ನೀವು ಪಾಸ್ ಆಗ್ತೀರ. ಇದೆಲ್ಲ ಕೂಡ ನಾನು ಕೂಡ ಇಷ್ಟೇ ರೀತಿಯಲ್ಲಿ ಕಲಿತು ಪಾಸಾಗಿರುವಂಥದ್ದು. ಗ್ರಾಮರ್ ಕೂಡ ಸುಲಭವಿರುವಂಥದ್ದು, ಮಾರ್ಕ್ ತೆಗಿಬಹುದಾದಂಥದ್ದನ್ನೆಲ್ಲ ಸರಿಯಾಗಿ ಕಲ್ತಿಟ್ಟಿರುವಂಥದ್ದು, ನಂತರ ಅದನ್ನೇ ಬರೆದಿರುವಂಥದ್ದು. ಈಗ ಇಲ್ಲಿರುವಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸಾರಾಂಶವನ್ನು ಸರಿಯಾಗಿ ಕಲಿತುಕೊಳ್ಳಿ. ಸಾರಾಂಶವನ್ನು ಕಲಿತು ಎಲ್ಲದಕ್ಕೂ ಅದೇ ರೀತಿಯ ಸಾರಾಂಶವನ್ನು ಬರೆದ್ರೆ ಆಯಿತು. ಹಾಗೆಯೇ ಅಲ್ಲಿ ಟಿಪ್ಪಣಿ ಬರ್ತದೆ. ಮೊದಲಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಕೇಳುವಂಥದ್ದು ಟಿಪ್ಪಣಿ.
ಅನೋಟೇಟ್ ಬರೀಲಿಕ್ಕೆ ಬರ್ತದಲ್ವ, ಅದನ್ನು ನೀವು ಸರಿಯಾಗಿ ನೋಡ್ಕೊಳ್ಳಿ. ಯಾವ ಪದ್ಯದಿಂದ ಅಥವಾ ಯಾವ ವಿಷಯದರೊಳಗಿದೆ, ಯಾವ ಪ್ರಶ್ನೆಯಲ್ಲಿ ಆ ಒಂದು ಕೊಟ್ಟಿರುವಂತಹ ಲೈನಲ್ಲಿ ಯಾವ ಅಂಶ ಇದೆ ಅಂತ ನೋಡಿಕೊಂಡ್ರೆ ನಮಗೆ ಅದು ಯಾವ ಪಾಠದಿಂದ ಬಂದಿದೆ, ಯಾವ ಪದ್ಯದಿಂದ ಬಂದಿದೆ ಅಂತ ಖಂಡಿತವಾಗಿಯೂ ಗೊತ್ತಾಗ್ತದೆ. ಆವಾಗ ನಾವು ಬರಿಬೇಕು ಇದು ಯಾವ ಪದ್ಯದಿಂದ ಬಂದಿದೆ, ಯಾರು ಬರೆದಿದ್ದಾರೆ ಎನ್ನುವಂಥದ್ದನ್ನು ಸ್ವಲ್ಪ ಓದ್ಕೊಳ್ಬೇಕು. ಯಾರು ಅದರ ಕವಿ ಯಾರು, ಆಥರ್ ಯಾರು ಅಂತ ಒಂದು ನೋಡ್ಕೊಳ್ಬೇಕು ಸ್ನೇಹಿತರೆ. ಅದಾದ ನಂತರ ಅದಕ್ಕೆ ಬರೆಯುವಂತಹ ಉತ್ತರ ಅಂದರೆ ಸಾರಾಂಶವನ್ನೇ ಬರೀರಿ. ನಿಮಗೆ ಅದಕ್ಕೆ ಬೇರೆ ರೀತಿ ಓದಲಿಕ್ಕೆ ಸಾಧ್ಯ ಆಗ್ತದೆ ಅಂತಾದರೆ ಖಂಡಿತವಾಗಿ ಬೇರೆ ರೀತಿ ಓದ್ಕೊಳ್ಳಿ. ಆದರೆ ನಾನು ನಿಮಗೆ ಸುಲಭ ಆಗಲಿಕ್ಕೆ ಹೇಳುವಂಥ ಒಂದು ಟಿಪ್ಸ್ ಅಷ್ಟೇ. ಹಾಗೆ ತುಂಬ ಜನರಿಗೆ ಇಂಗ್ಲೀಷ್ ಕಷ್ಟ ಅಂತ ಅನ್ನಿಸುವವರಿಗೆ, ಇಂಗ್ಲೀಷ್ ಓದಲಿಕ್ಕೇ ಆಗ್ತಾ ಇಲ್ಲ ಅಂತ ಅನ್ನುವವರಿಗೆ ಈ ರೀತಿಯಾಗಿ ಸ್ವಲ್ಪ ಟ್ರೈ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನೀವು ಪಾಸ್ ಆಗ್ತೀರ. ಇವಾಗ ಬನ್ನಿ, ಯಾವುದೆಲ್ಲ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಅಂದರೆ ಡಫೋಡಿಲ್ಸ್. ನಾನು ಅವತ್ತಿನಿಂದಲೂ ಹೇಳ್ತಾ ಇರುವಂಥದ್ದು ಡಫೋಡಿಲ್ಸ್ ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ. ಅದರ ಸಮ್ಮರಿಯನ್ನು ಕಲ್ತ್ಕೊಳ್ಳಿ, ಪದ್ಯ ಅದು. Upon the Westminster Bridge, ಅದು ಒಂದು ಸೇತುವೆಯ ಬಗ್ಗೆ ಇದೆ, ಅದನ್ನು ಕೂಡ ತುಂಬಾ ಇಂಪಾರ್ಟೆಂಟ್. ಹ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೆಲವರು ಜ ಎಲ್ಲ ಕೆಲವು ಇದನ್ನು ನೋಡ್ಕೊಂಡಿರ್ಬೋದು, ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆಗಳು ತುಂಬ ಜನ ನೋಡ್ಕೊಂಡಿರ್ಬೋದು. ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿಯೂ ನೀವು ಕಾಣ್ಬೋದಾದಂಥ ಒಂದು ಪ್ರಶ್ನೆ upon the Westminster Bridge. ಮೂರನೇದು ಗೈಡ್. ಗೈಡಲ್ಲಿ ನೋವೆಲ್ಸ್ ಅಂದರೆ ಅಲ್ಲಿ ಒಂದು ಕಾದಂಬರಿ, ಸಂಪೂರ್ಣ ಕಾದಂಬರಿ ಒಂದು ಬ್ಲಾಕಲ್ಲಿ ಬರ್ತದಲ್ವ, ಅದನ್ನೆಲ್ಲ ಕಲ್ತುಕೊಳ್ಬೇಕು. ಅಂದರೆ ಅದರ ಸಂಪೂರ್ಣ ಸಾರಾಂಶವನ್ನು ಕಲೀರಿ, ಆ ಕಥೆ ಏನು ಅಂತ ನೋಡ್ಕೊಳ್ಳಿ, ಅದರಲ್ಲಿ ಬರುವಂಥ ಪಾತ್ರಧಾರಿಗಳು ಯಾರೆನ್ ಎಂಬುದನ್ನೆಲ್ಲ ಬರ್ಕೊಳ್ಳಿ. ಅದಾದ ನಂತರ ಆ ಕಥೆಯಲ್ಲಿ ಏನೆಲ್ಲ ಬರ್ತದೆ ವಿಷಯ ಎಂಬುದನ್ನು ಬರ್ಕೊಂಡ್ರೆ ಅದನ್ನೇ ಬರೆದ್ರೆ ಆಯಿತು. ಅವ್ರು ಯಾವುದೇ ಪ್ರಶ್ನೆ ಕೇಳಲಿ ಗೈಡ್ನಲ್ಲಿ, ಅವರು ಯಾವುದೇ ಪ್ರಶ್ನೆಯನ್ನು ಕೇಳಿ ಆ ಗೈಡಿನ ಆಥರನ್ನು ಓದ್ಕೊಳ್ಳಿ, ಆ ಗೈಡಿನಲ್ಲಿ ಬರುವಂತಹ ವಸ್ತು ವಿಷಯಗಳೇನು, ಆ ಗೈಡ್ನಲ್ಲಿ ಬರುವಂಥ ಪಾತ್ರಧಾರಿಗಳ ಹೆಸರೇನು, ಅದನ್ನೆಲ್ಲ ಕೂಡ ಒಂದು ಪೇಪರಲ್ಲಿ ಬರ್ಕೊಳ್ಳಿ. ಅದಾದ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ವಿವರಣೆ ಪಾಯಿಂಟ್ಸ್ಗಳನ್ನೆಲ್ಲ ಬರ್ಕೊಳ್ಳಿ. ಅದನ್ನೇ ಓದ್ಕೊಂಡು ಹೋಗಿ ಬರೆದ್ರೆ ಆಯಿತು. ಅವರು ಕೇಳುವಂಥ ಯಾವುದೇ ಪ್ರಶ್ನೆಯೂ ಕೂಡ ನೀವು ಕಲ್ತಂತಹ ಸಾರಾಂಶವನ್ನು ಸೇರಿಸಿ ಬರೆಯಿರಿ. ಇನ್ನು ನಾಲ್ಕನೇದು ನೆಕ್ಲೆಸ್, ಮೆಟಲ್ಡಸ್ನ ನೆಕ್ಲೆಸ್ನ ಬಗ್ಗೆ ಇದೆಯಲ್ಲ, ಆ ಒಂದು ನೆಕ್ಲೆಸ್ ಕೂಡ ತುಂಬಾ ಇಂಪಾರ್ಟೆಂಟ್. ಆಫ್ ಸ್ಟಡಿ, ಸ್ಟಡಿಯ ಬಗ್ಗೆ ಇರುವಂಥ ಒಂದು ಪಾಠ ಕೂಡ ತುಂಬಾ ಇಂಪಾರ್ಟೆಂಟ್. ಅಲಿಸಸ್, ಅಲ್ಲಿ ಅಲಿಸಸ್ ಕೂಡ ತುಂಬಾ ಇಂಪಾರ್ಟೆಂಟ್. ಲೇಡೀಸ್ ಹೆಡ್ ಡ್ರೆಸ್ ಅಂದರೆ ಹೆಡ್ ಡ್ರೆಸ್, ಕೂದಲಿನ ಒಂದು ಶೃಂಗಾರ, ಕೂದಲಿನ ಒಂದು ಅಲಂಕಾರ ಮಾಡುವಂಥದ್ದು, ಬೇರೆ ಬೇರೆ ರೀತಿಯ ಕೂದಲಿನ ಒಂದು ಅಲಂಕಾರ ಲೇಡೀಸ್ನ ಹೆಡ್ ಡ್ರೆಸ್ನ ಬಗ್ಗೆ ಹೇಳಿದ್ದಾರೆ, ಅದು ಕೂಡ ಇಂಪಾರ್ಟೆಂಟ್. ಎಲಿಗೆ, ಥೋಮಸ್ ಥೋಮಸ್ ಬರೆದಿರುವಂಥ ಎಲಿಗೆ ಒಂದು ಇದಿಲ್ಲ ಪದ್ಯ ಇದೆಯಲ್ಲ, ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಈ ಈ ಎಂಟು ಪ್ರಶ್ನೆಗಳನ್ನು ನೀವು ಸರಿಯಾಗಿ ಸಾರಾಂಶವನ್ನು ಕಲಿತರೆ ಖಂಡಿತವಾಗಿಯೂ ಕೂಡ ಇಂಗ್ಲೀಷ್ ಸುಲಭ ಆಗ್ತದೆ. ಇಷ್ಟನ್ನು ಕೂಡ ಅದರ ಸಾರಾಂಶವನ್ನು ಹುಡ್ಕೊಂಡು ಬರೆಯಿರಿ. ಕೆಲವೊಂದನ್ನು ನಾನು ಸಾರಾಂಶವನ್ನು ಮಾಡಿದ್ದೇನೆ, ಕನ್ನಡದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಸಾಧ್ಯ ಆದಷ್ಟು ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಅದನ್ನು ನೆನಪಲ್ಲಿಡಿ. ಈಗಲೇ ಅದಕ್ಕೆ ತಯಾರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಪರೀಕ್ಷೆ ಹಿಂದಿನ ದಿವಸ ನೀವು ಓದ್ ಆ ಒಂದು ಪಾಯಿಂಟ್ಸ್ ಮಾಡಿದ್ದನ್ನು ಮಾತ್ರ ಓದಿದರೆ ಸಾಕು. ಇವಾಗಲೇ ಅಂದರೆ ಇವತ್ತಿನ ರಾತ್ರಿ, ಇವತ್ತು ನೀವು ಬೆಳಿಗ್ಗೆ ಹಗಲಿನಲ್ಲಿ ನಿಮಗೆ ಸಮಯ ಇಲ್ಲ ಅಂತಂದರೆ ಇವತ್ತಿನ ರಾತ್ರಿ ಅದಕ್ಕೆ ತಯಾರಿ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿರುವಂಥ ಎಂಟು ಪ್ರಶ್ನೆಗಳಿಗೂ ಕೂಡ ಸಾರಾಂಶವನ್ನು ಹುಡುಕಿ ಬರೆಯಿರಿ. ಸ್ವಲ್ಪ ಸ್ವಲ್ಪ ಆದರೂ ಬರೆಯಿರಿ. ಅದನ್ನು ಜಾಸ್ತಿ ಸ್ವಲ್ಪ ವಿವರಣೆಯನ್ನು ಕೊಟ್ಟು ನಿಮಗೆ ಬರಿಕೊಳ್ಬೋದು, ಅಥವಾ ಪಾಯಿಂಟ್ಸ್ ಮಾಡ್ಕೊಳ್ಳಿ. ಪಾಯಿಂಟ್ಸ್ ಮಾಡಿಕೊಂಡಾದರೂ ಸ್ವಲ್ಪ ವಿವರಣೆಯನ್ನು ಬರ್ಕೊಳ್ಳಿ. ಎಂಟನ್ನು ಖಂಡಿತವಾಗಿಯೂ ಸ್ಕಿಪ್ ಮಾಡಬೇಡಿ. ಈ ಎಂಟು ಪ್ರಶ್ನೆಯನ್ನು ಕೂಡ ನೀವು ಓದಲೇಬೇಕಾಗ್ತದೆ ಸ್ನೇಹಿತರೆ. ಇದು ಬಂದೇ ಬರುವಂತಹ ಪ್ರಶ್ನೆಗಳಾಗಿದೆ. ಕೆಲವೊಂದು ಬರದೇ ಇರ್ಬೋದು, ಆದರೆ ನೂರಕ್ಕೆ ತೊಂಬತ್ತರಷ್ಟು ಕೂಡ ಇದರಲ್ಲಿ ಬರುವಂತಹ ಪ್ರಶ್ನೆಗಳು ಅಂತ ಹೇಳ್ಬೋದು. ಯಾಕಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಅದೇ ರೀತಿ ರಿಪೀಟ್ ಆಗಿರುವಂಥದ್ದು, ಅದರಿಂದ ನಾನು ಹೇಳ್ತಾ ಇರುವಂಥದ್ದು. ಇದಕ್ಕಿಂತ ಹೆಚ್ಚಾಗಿ ಓದುವಂತಹ ಸಮಯ ಇದ್ದರೆ ನಿಮಗೆ ಖಂಡಿತವಾಗಿ ಓದ್ಕೊಳ್ಬೋದು. ಆದರೆ ಸಮಯ ಇಲ್ಲ ಅಂತಾದರೆ ಇವಿಷ್ಟನ್ನು ಕೂಡ ಓದ್ಕೊಳ್ಬೇಕು, ಸ್ಕಿಪ್ ಮಾಡಬೇಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.